ಹಾಯ್ ಹಲೋ ನಮಸ್ಕಾರ ಶಿವಮೊಗ್ಗ. ನೋಡ್ತಾ ಇರ್ಬೋದು, ಈ ಆಯಿಲ್ ನೋಡ್ತಾ ಇದ್ದರೆ ಎಲ್ರಿಗೂ ಕೂಡ ಅನಿಸುತ್ತೆ ನೋಡಿ ಎಷ್ಟು ಗಲೀಜಾಗಿದೆ, ಎಷ್ಟು ಅಂದರೆ ಎಲ್ಲ ಕರೆದಿರೋ ಪದಾರ್ಥಗಳೆಲ್ಲ ಅದ್ರದ್ದು ಏನು ಹೇಳಿರುತ್ತೆ. ಇವಾಗ ಹಪ್ಪಳ ಎಲ್ಲ ಕರೆದ್ರೆ ಅದ್ರದ್ದು ಪೌಡ್ರ್ ಥರ ಇರುತ್ತೆ, ಅದು ಬಿದ್ದುಬಿಟ್ಟು ಎಣ್ಣೆ ಕಪ್ಪಾಗುತ್ತೆ. ಮತ್ತು ಪೂರಿ, ಬನ್ಸು, ಕಬಾಬು ಈ ಥರದ್ದು ಒಂದು ಕರಿಯೋ ಐಟಮ್ ಏನೇ ಒಂದು ಮಾಡಿದ್ರೂ ಕೂಡ ಚಿಕ್ಕ ಚಿಕ್ಕದು ಅದರಲ್ಲೇ ಕಟ್ಟಾಗಿ ಬಿದ್ದುಬಿಟ್ರೆ ಅದು ಕಪ್ಪಾಗುತ್ತೆ ಆಯಿಲು. ಮತ್ತು ಇನ್ನೊಂದು ತಿಂಡಿ ಮಾಡಲಿಕ್ಕೆ ನಮಗೆ ಯೂಸ್ ಮಾಡಲಿಕ್ಕೆ ಒಂಥರ ಇರಿಟೇಷನ್ ಆಗಿಬಿಡತ್ತೆ. ಸೊ ಆ ಥರ ಒಂದು ಸಮಸ್ಯೆ ಇದ್ದರೆ ಈಸಿಯಾಗಿ ನಮ್ಮ ಹೆಣ್ಮಕ್ಳಿಗೆ ತುಂಬಾ ಯೂಸ್ಫುಲ್ ಆಗೋ ಅಂಥ ವೀಡಿಯೋ. ಸೊ ನೋಡ್ತಾ ಇರ್ಬೋದು, ಆ ಆಯಿಲಿಗೆ ಅಷ್ಟು ಡಸ್ಟ್ ಆಗಿರೋ ಆಯಿಲಿಗೆ ನೀವು ಸ್ವಲ್ಪ, ನಾನು ಆ್ಯಕ್ಚುಲಿ ನಾನು ಟೆಸ್ಟ್ ಮಾಡೋ ನಾನು ಆ್ಯಕ್ಚುಲಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿಬಿಟ್ಟು ನನಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿರೋದ್ರಿಂದ ನಾನು ಇದನ್ನು ಬೇರೆ ಇನ್ನೆಲ್ರಿಗೂ ಸ್ವಲ್ಪ ಯೂಸ್ಫುಲ್ ಆಗಲಿ ಅಂತೇಳಿ ಈ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನಾನು ಕಡಿಮೆ ಆಯಿಲ್ ಹೆಂಗಾರೆ ಆಗಲಿ ಮತ್ತು ಹಾಳಾದರೆ ಎಲ್ಲ ವೇಸ್ಟ್ ಆಗುತ್ತೆ ಅಂತ ಸ್ವಲ್ಪ ಆಯಿಲ್ ಎತ್ತಿಟ್ಬಿಟ್ಟು ಸ್ವಲ್ಪ ಆಯಿಲಿಗೆ ನಾನು ಒಂದು ತ್ರೀ ಸ್ಪೂನು ನಾನು ಕಾರ್ನ್ಫ್ಲೋರ್ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ನೀಟಾಗಿ ಕಲಿಸ್ಕೋಬೇಕು. ನೋಡ್ತಾ ಇರ್ಬೋದು ಯಾವ ರೀತಿ ಮಿಕ್ಸ್ ಮಾಡ್ತಿದ್ದೀನಿ ಅಂತೇಳಿ. ಫುಲ್ ನೀಟಾಗಿ ಸ್ಮ್ಯಾಚ್ ಮಾಡಿಬಿಟ್ಟು ಅದನ್ನು ಆ ಥರ ಜ್ಯೂಸಿ ಜ್ಯೂಸಿಯಾಗಿ ಮಾಡಬೇಕಾಗತ್ತೆ. ಮಾಡಿಬಿಟ್ಟು ಲೋ ಫ್ಲೇಮಲ್ಲಿ ಇಡಬೇಕು ಆಯಿಲನ್ನು. ಆಯಿಲನ್ನ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನು ಅದಕ್ಕೆ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ನೀಟಾಗಿ ನಾನ್ ಸ್ಟಾಪಲ್ಲಿ ಸೌಟನ್ನು ಆಡ್ತಾನೇ ಇರಬೇಕು. ಆಡ್ತಾಯಿದ್ರೆ ಆ ಲೋ ಫ್ಲೇಮಲ್ಲಿ ನೀಟಾಗಿ ಬಿಸಿ ಆಗಿಬಿಟ್ಟು ಅದು ಗಟ್ಟಿ ಗಟ್ಟಿ ಗಟ್ಟಿಯಾಗಿ ಅದರಲ್ಲಿರ್ತಕ್ಕಂಥ ಡಸ್ಟ್ಗಳನ್ನೆಲ್ಲ ಎಳ್ಕೊಳ್ಳುತ್ತೆ. ಫುಲ್ಲು ತನ್ನ ಕಂಟ್ರೋಲಿಗೆ ತೊಗೊಂಬಿಟ್ಟು ಆಯಿಲು ಪ್ಯೂರ್ ಆಗತ್ತೆ. ಆಯಿಲು ನಮಗೆ ಪ್ಯೂರಾಗಿ ಸಿಗತ್ತೆ. ಮತ್ತು ನೀವು ಬೇರೆ ಯಾವ ಅಡುಗೆ ಕೂಡ ಫ್ರೆಶ್ಶಾಗಿ ಹಾಕ್ಬೋದು. ಸೊ ನೋಡ್ತಾ ಇರ್ಬೋದು, ಅದು ಸ್ವಲ್ಪ ಬಿಸಿ ಆಗ್ತಾನೇ ಇದೆ. ಆಗ್ತಾ ಆಗ್ತಾ ಅದು ಗಟ್ಟಿ ಆಗುತ್ತೆ. ನೋಡಿ, ಈ ವಿಡಿಯೋದಲ್ಲಿ ನೋಡ್ತಾ ಇರಿ, ಗೊತ್ತಾಗತ್ತೆ ನಿಮಗೇನೆ. ಲೈವಾಗಿ ನಾನು ವೀಡಿಯೋ ಮಾಡ್ಕೊಂಡು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಇದು ನೀವು ಫಸ್ಟ್ ಟೈಮ್ ಈ ವಿಡಿಯೋನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್, ಕಮೆಂಟ್, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಏಕೆಂದರೆ ಇದು ನಮ್ಮ ಹೆಣ್ಮಕ್ಳಿಗೆ ಎಕ್ಸ್ಪೆಷಲಿ ತುಂಬಾ ಯೂಸ್ಫುಲ್ ಆಗೋವಂಥದ್ದು. ಮತ್ತು ಬ್ಯಾಚುಲರ್ಸ್ ಅವರೇ ಫಸ್ಟಿಗೆ ಅಡುಗೆ ಮಾಡ್ತಾ ಮಾಡ್ತಾ ಈ ಥರದ ಸಣ್ಣ ಪುಟ್ಟ ಇನ್ಸಿಡೆಂಟ್ಸ್ ಆಗ್ತಾನೆ ಇರುತ್ತೆ ಪಾಪ ಅವರಿಗೆ. ಸೊ ಅವರು ಕೂಡ ಈ ವಿಡಿಯೋ ನೋಡಿ, ಇದರಿಂದ ನೀವು ಒಂದು ಈಸಿಯಾಗಿ ನೀವು ಎಣ್ಣೆನ ಶುದ್ಧಿ ಮಾಡಿಕೊಂಡು ನೆಕ್ಸ್ಟ್ ಇನ್ನು ಯಾವುದೇ ರೀತಿ ಫುಡ್ಡು ಅಡುಗೆ ಮಾಡಲಿಕ್ಕೆ ಯೂಸ್ ಮಾಡ್ಕೊಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋದ ಮೂಲಕ. ಸೊ ನೋಡ್ತಾ ಇರ್ಬೋದು, ಅದು ಆಯಿಲ್ ಗಟ್ಟಿ ಗಟ್ಟಿ ಆಗ್ತಾಯಿದೆ. ಕಾರ್ನ್ಫ್ಲೋರ್ ಹಿಟ್ಟಾಗಿರೋದ್ರಿಂದ ಅದು ಗಮ್ ಥರ ಎಲ್ಲದನ್ನು ಎಳ್ಕೊಂಬಿಟ್ಟು ಗಟ್ಟಿ ಗಟ್ಟಿ ಆಗಕ್ಕೆ ಸ್ಟಾರ್ಟ್ ಆಗಿದೆ. ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ ನೋಡಿ ಫ್ರೆಂಡ್ಸ್. ಸೊ ನೋಡಿ ಎಷ್ಟು ಬ್ಲ್ಯಾಕ್ ಇದೆ ಆಯಿಲು. ಅಷ್ಟು ಬ್ಲಾಕ್ ಇರೋದು ಲಾಸ್ಟಿಗೆ ತುಂಬ ತುಂಬ ಅಂದರೆ ತುಂಬ ನೀಟಾಗಿ ಕಾಣಿಸ್ಕೊಳುತ್ತೆ, ಒಳ್ಳೆ ಫ್ರೆಶ್ ಆಗಿ ಶುದ್ಧಿಯಾಗಿ ಆಚೆ ಬರುತ್ತೆ. ಅದು ನೀಟಾಗಿ ಒಂದು ಜರಡಿ ಇಟ್ಬಿಟ್ಟು ಸೋಸಬೇಕಾಗತ್ತೆ. ಸೊ ನೀವು ಜ್ಯೂಸ್ ಜರಡಿ ದೊಡ್ಡದಾಗಿದೆ ಅದಕ್ಕೆ ಸೋಸ್ಕೊಳ್ಳೋಣ ಅಂತಂದರೆ ಅದು ಸ್ವಲ್ಪ ತೂತ ಜಾಸ್ತಿ ಇರೋದ್ರಿಂದ ಸೊ ಸಣ್ಣ ಪುಟ್ಟ ಕಪ್ಪು ಕಪ್ಪುದೆಲ್ಲ ಬಿದ್ದುಬಿಡತ್ತೆ ಮತ್ತು ಆಯಿಲು ಬ್ಲಾಕಾಗಿ ಕಾಣುತ್ತೆ. ಸೊ ನೀವು ಅದ್ರ ಬದಲು ಈ ಟೀ ಕಾಫಿ ಸೋಸೋ ಜಾಡ್ರಿ ತೊಗೊಂಬಿಟ್ಟು ಅದರಲ್ಲಿ ಸೋಸಿದ್ರೆ ಬೆಸ್ಟು. ಸೊ ಯಾವುದೇ ರೀತಿಯ ಡಸ್ಟೆಲ್ಲ ಹಿಡ್ದಿರೋಲ್ಲ. ಸೊ.
ಒಳ್ಳೆಯ ಆಯಿಲು ನಿಮಗೆ ಸಿಗೋ ಅಂಥದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ವಿಡಿಯೋದಲ್ಲಿ. ಸೊ ನೋಡ್ತಾ ಇರ್ಬೋದು, ಇದೆಲ್ಲ ಡಸ್ಟ್ ಹಿಡ್ದಿರೋ ಆಯಿಲು. ಇದ್ರ ನಂತರ ನಾನು ತೋರಿಸ್ತೀನಿ ಪ್ಯೂರಾಗಿ ಸೋಸಿದ ಮೇಲೆ ಆಯಿಲ್ ಯಾವ ಥರ ಆಯಿತು ಅಂತೇಳಿ. ಸೊ ನೋಡಿ, ಅದು ನೀಟಾಗಿ ಸೋಸಾದಮೇಲೆ ಈ ಥರ ನನಗೆ ಆಯಿಲ್ ಸಿಕ್ತು. ಸೊ ನಾವು ಬೇರೆ ಯಾವುದೇ ಒಂದು ಅಡುಗೆಗೂ ಕೂಡ ಯೂಸ್ಫುಲ್ ಮಾಡ್ಕೊಬೋದು. ಬೇಕಾದರೆ ಇನ್ನೂ ಒಂದು ಸಲ ಸೋಸ್ಕೊಳ್ಳಿ, ಸರಿಯಾಗತ್ತೆ. ಸೊ ಈ ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. Okay, take care, bye. Next ಲಾಗದಲ್ಲಿ ಸಿಗ್ತೀನಿ.